Hello everyone, welcome to the class. Okay, last ಕ್ಲಾಸಲ್ಲಿ ವಚನಾಮೃತ ಒಂದು ಪದ್ಯ ಭಾಗದ ಆ ವಚನಗಳನ್ನು ಕಂಪ್ಲೀಟ್ ಮಾಡಲಾಯಿತು. ಈ ಕ್ವಶನ್ ಆನ್ಸರ್ ಡಿಸ್ಕಷನ್ ಮಾಡೋಣ. ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ಹೇಗೆ ಬುದ್ಧಿಯನ್ನು ಹೇಳಬೇಕಿದೆ ಅಂತಂದರೆ ವಂದಿಸಿ ಬುದ್ಧಿಯನ್ನು ಹೇಳಬೇಕಿದೆ. ಕಾಯಕದಲ್ಲಿ ನಿರತನಾದವನು ಯಾವುದನ್ನು ಮರೆಯಬೇಕು? ಲಿಂಗ ಜಂಗಮ, ಗುರು ಲಿಂಗ ಜಂಗಮ. ಆಯ್ದಕ್ಕೆ ಮಾರಾಯನ ಪ್ರಕಾರ ಕೈಲಾಸ ಯಾವುದು? ಕಾಯಕವೇ ಕೈಲಾಸ. ಆನ್ಸರ್. ಕಾಗೆಯು ಏನಾಗಲು ಸಾಧ್ಯವಿಲ್ಲ? ಕಾಗೆ ಕೋಗಿಲೆಯಾಗಲು ಸಾಧ್ಯವಿಲ್ಲ. ಯಾರ ಮುಖವನ್ನು ನೋಡಲಾಗದು? ಗಾವಿಲರ ಮುಖವನ್ನು ನೋಡಲಾಗದು. ಶರಣರು ಕೆಡಿಸುವ ನಿದ್ದೆಯನ್ನು ಹೇಗೆ ಗೆದ್ದಿದ್ದಾರೆ ಅಂತಂದರೆ ಯೋಗ ಸಮಾಧಿಯ ಮಾಡಿ ಗೆದ್ದಿದ್ದಾರೆ. ಇಲ್ಲಿ ನೋಡ್ರಿ, 5 ಕ್ವಶನ್ಗಳಿದ್ದಾವೆ. ನಮ್ಮ ವಚನಾಮೃತ ಪದ್ಯದಲ್ಲಿನೂ ಕೂಡ 5 ಪ್ರಶ್ನೆಗಳಿವೆ, ಸಾರಿ 5 ವಚನಗಳಿವೆ. ಆ ಒಂದೊಂದು ವಚನಕ್ಕೆ ಸಂಬಂಧಪಟ್ಟಂಗೆ ಒಂದೊಂದು ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಶ್ರೀ ಗುರು ಶಿಷ್ಯನಿಗೆ ಬುದ್ಧಿ ಕಲಿಸುವುದು ಕಾಲಕಟ್ಟಳೆಗೆ ಹೇಗೆ ಒಳಪಟ್ಟಿದೆ ವಿವರಿಸಿ. ಇದು ಅಲ್ಲಮ ಪ್ರಭು ಆ ಗುರು ಶಿಷ್ಯನ ಸಂಬಂಧದ ಬಗ್ಗೆ ಏನು ಹೇಳಿದ್ದಾರೆ, ಆ ಫಸ್ಟ್ ವಚನವನ್ನು ಇಲ್ಲಿ ವಿವರಿಸಿ ಬರಿಬೇಕು. ಕೇವಲ 3-4 ವಾಕ್ಯಗಳಲ್ಲಿ ಅದನ್ನು ಶಾರ್ಟಾಗಿ ನಿಮ್ಮದೇ ಆದಂಥ ವಾಕ್ಯಗಳಲ್ಲಿ ಬರಿಬೇಕು. ಎರಡನೇದು, ಆಯ್ದಕ್ಕೆ ಮಾರಾಯನು ಕಾಯಕದ ಮಹತ್ವವನ್ನು ಹೇಗೆ ಗುರುತಿಸಿದ್ದಾನೆ? ಆಯ್ದಕ್ಕೆ ಮಾರಾಯ ಏನು ಮಾಡ್ತಾನೆ? ಕಾಯಕವೇ ಕೈಲಾಸ, ಕೆಲಸ ಮಾಡುವಾಗ ಏನೆಲ್ಲವನ್ನು ಮರಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾನಲ್ಲ, ಆ ಒಂದು ವಚನವನ್ನು ಇಲ್ಲಿ ಬರಿಬೇಕು. ಅರಿವು, ಆಚಾರ, ಸಮ್ಯಜ್ಞಾನದ ಬಗ್ಗೆ ಅಮುಗೆಯ ರಾಯಮ್ಮ ಅನಿಸಿಕೆ ಏನು? ಮೂರನೇ ವಚನ ಅರಿವು ಆಚಾರದ ಬಗ್ಗೆ, ಸಮ್ಯಜ್ಞಾನದ ಬಗ್ಗೆ ಅಮುಗೆ ರಾಯಮ್ಮ ಏನನ್ನು ಹೇಳ್ತಾರೆ ಅದನ್ನು ಬರೀಬೇಕು. ಬುದ್ಧಿಹೀನರು ಹೇಗೆ ವಿದ್ಯೆಯನ್ನು ಸಂಪಾದಿಸ್ತಾರೆ ಅಂದರೆ ಇಲ್ಲಿ ಬುದ್ಧಿಹೀನರಾದಂಥವರು ಯಾವ ರೀತಿಯ ಒಂದು ವಿದ್ಯೆಯನ್ನು ಸಂಪಾದಿಸ್ತಾರೆ ಅನ್ನೋದನ್ನು ಬರೀಬೇಕು. ಇದು ಆ್ಯಕ್ಚುಲಿ ಒಂದೇ ವಚನದಲ್ಲಿ ಬರುವಂಥದ್ದು. ಇಲ್ಲಿ ನೋಡಿ, ಬುದ್ಧಿಹೀನರು ಯಾವ ರೀತಿಯಾಗಿ ಇದನ್ನು ಸಂಪಾದನೆ ಮಾಡ್ತಾರೆ, ಏನು ಬುದ್ಧಿಯನ್ನು ಸಂಪಾದನೆ ಮಾಡ್ತಾರೆ ಅನ್ನೋದನ್ನು ಇಲ್ಲಿವರೆಗೆ ಅಷ್ಟೇ. ಇದನ್ನೇ ಏನು ಮಾಡೋದು, 3ರಿಂದ 4 ಲೈನು ಇದನ್ನು ಸ್ವವಿವರವಾಗಿ ಬರೆದು ಹೇಳಬೇಕು. ಓಕೆ, ಇಲ್ಲಿದ ಮಾತ್ರ ಶರಣರು ಯಾವ ರೀತಿಯ ಒಂದು ಜ್ಞಾನವನ್ನು ಸಂಪಾದಿಸ್ತಾರೆ ಅನ್ನೋದನ್ನು ಇಲ್ಲಿ ಶಿವಶರಣರು ಜಗವನ್ನು ಗೆದ್ದಿಹ ವಿಚಾರದಲ್ಲಿ ಲಿಂಗಮ್ಮನ ಅನಿಸಿಕೆ ಏನು ಅಂತ ಹೇಳಿದರೆ, ಇದನ್ನು ಶಿವಶರಣರು ಕಾಮಕ್ರೋಧವನಿಗೆ, ಇದು ನಿಮ್ಮದೇ ಆದಂಥ ಒಂದು ವ್ಯಾಖ್ಯಾನಗಳಲ್ಲಿ ನೀವು ಇದನ್ನ ಆನ್ಸರನ್ನು ಬರೀಬೇಕು.
ನೆಕ್ಸ್ಟ್ ಒನ್ ನೋಡ್ರಿ, 8-10 ವಾಕ್ಯದಲ್ಲಿ ವಚನಾಮೃತದಲ್ಲಿ ವ್ಯಕ್ತವಾಗಿರುವ ಕಾಯಕ ತತ್ವದ ಮಹತ್ವವನ್ನು ವಿವರಿಸಿ ಅಂತ ಹೇಳಿದ್ದಾರೆ. ಇದನ್ನು ನಾನು ನಿಮಗೆ ಆನ್ಸರನ್ನು ನಿಮಗೆ ಸೆಂಡ್ ಮಾಡ್ತೀನಿ ವಾಟ್ಸಪ್ ಗ್ರೂಪಲ್ಲಿ, ಅದನ್ನು ಬರೀರಿ. ಓಕೆ, ಸಂದರ್ಭ ಸ್ವಾರಸ್ಯವನ್ನು ಬರೀರಿ ಅಂತಂದರೆ ಇಲ್ಲಿ 4 ಸಂದರ್ಭ ಸ್ವಾರಸ್ಯಗಳಿದ್ದಾವೆ. ಇವುಗಳನ್ನು ಆಯ್ಕೆ ಸಂದರ್ಭ ಸ್ವಾರಸ್ಯದ ಮೂಲಕ ಬರೀರಿ. ಓಕೆ, ನಂತರ ನೋಡಿ ಇಲ್ಲಿ ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ಗಳಿವೆ. ತ್ರೇತಾಯುಗದಲ್ಲಿ ಶ್ರೀ ಗುರು ಶಿಷ್ಯನಿಗೆ ಬುದ್ಧಿಯನ್ನು ಹೇಗೆ ಕಲಿಸುತ್ತಿದ್ದರು? 4 ಆನ್ಸರ್ ಇವೆ. ಅದರಲ್ಲಿ ಸೆಕೆಂಡ್ ಒನ್ ಬೈದು ಬುದ್ಧಿಯನ್ನು ಕಲಿಸುತ್ತಿದ್ದರು, ರೈಟ್ ಆನ್ಸರ್. ಆಯ್ದಕ್ಕಿ ಮಾರನ ಅಂಕಿತನಾಮ ಯಾವುದು? ಆಯ್ದಕ್ಕಿ ಮಾರ ಅಮುಗೇಶ್ವರ ಲಿಂಗ. ಕೋಗಿಲೆ ಪದದ ತದ್ಭವ ರೂಪ ಯಾವುದು? ಕೋಕಿಲ. ಇದನ್ನು ಭಾಳ ಸಾರಿ ಕೇಳಿದ್ದಾರೆ, ಕೋಕಿಲ. ಜಂಗಮ ಪದದ ವಿರುದ್ಧಾರ್ಥಕ ಪದ ಸ್ಥಾವರ. ಜಂಗಮ ಉಂಟು ಸ್ಥಾವರ ಕಳೆ ಇಲ್ಲ ಅಂತ ಹೇಳ್ತೀವಿ. ಜಂಗಮ ಕಳೆಯುಂಟು ಸ್ಥಾವರ ಕಳೆ ಇಲ್ಲ ಅಂತ ವಚನದಲ್ಲಿ ಬರುವಂಥದ್ದು. ಇಲ್ಲಿ ಜಂಗಮ ಪದಕ್ಕೆ ವಿರುದ್ಧಾರ್ಥಕ ಪದ ಯಾವುದು ಅಂತಂದರೆ ಸ್ಥಾವರ. ತನುವ ಕರಗಿಸಿ ಕಾಯ ಮರುಗಿಸಿ ವಿದ್ಯೆಯನ್ನು ಕಲಿತಿಹೇ ಅಂತ ಹೇಳುವಂಥವ್ರು ಯಾರು ಅಂತಂದರೆ ಬುದ್ಧಿಹೀನರು. ಯಾರು ಹೇಳ್ತಾರೆ ಅಂದರೆ ಬುದ್ಧಿಹೀನರು. ಇಲ್ಲಿ ನೋಡ್ರಿ, ಗುಂಪಿಗೆ ಸೇರಿದ ಪದವನ್ನು ಆಯ್ದು ಬರೆಯಿರಿ. ಆನೆ, ಗಜ, ಹಯ, ಕರಿ. ಇಲ್ಲಿ ಹಯ ಅಂದರೆ ಕುದುರೆ ಆಗತ್ತೆ. ಆನೆ, ಗಜ, ಕರಿ ಇದೆಲ್ಲವೂ ಕೂಡ ಆನೆಯ ಒಂದು ಸಮಾನಾರ್ಥಕ ಪದಗಳು. ಬಸವಣ್ಣ, ಕನಕದಾಸರು, ಅಲ್ಲಮ ಪ್ರಭು, ಅಮುಗೆ ರಾಯಮ್ಮ. ಇಲ್ಲಿ ಕನಕದಾಸರು ದಾಸ ಸಾಹಿತ್ಯಕ್ಕೆ ಸಂಬಂಧಪಟ್ಟವರು ಕನಕದಾಸರು, ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟವರು ಬಸವಣ್ಣ, ಅಲ್ಲಮ ಪ್ರಭು, ಅಮುಗೆ ರಾಯಮ್ಮ. ಕಾಮ, ಕ್ರೋಧ, ಧನ, ಲೋಭ ಅರಿಷಡ್ವರ್ಗಗಳು ಅಂತ ನಾವೇನು ಹೇಳ್ತೀವೋ ಅದಕ್ಕೆ ಸಂಬಂಧಪಟ್ಟಂಥವು ಕಾಮ, ಕ್ರೋಧ, ಲೋಭ. ಧನ ಅನ್ನೋದು ಅದಕ್ಕೆ ಸಂಬಂಧಪಡಲ್ಲ. ದ್ವಾಪರ ಯುಗ, ಕೃತಯುಗ, ಸುವರ್ಣಯುಗ, ಕಲಿಯುಗ. ನಾವು ಯುಗಗಳ ಬಗ್ಗೆ ಹೇಳ್ತೀವಿ. ಕೃತಯುಗ, ದ್ವಾಪರ ಯುಗ, ಕಲಿಯುಗ ಅಂತ ಹೇಳ್ತೀವಿ. ಆದರೆ ಸುವರ್ಣ ಯುಗ ಅನ್ನೋದು ಈ ಗುಂಪಿಗೆ ಸೇರಲಾರ್ದಂಥದ್ದು. ತನು, ದೇಹ, ಮಾಯ, ಕಾಯ. ದೇಹಕ್ಕಿರುವಂಥ ಒಂದು ಸಮಾನಾರ್ಥಕ ಪದಗಳು ಯಾವ್ಯಾವು ಅಂತಂದರೆ ತನು ಅಂದ್ರೂ ದೇಹ, ದೇಹ, ಕಾಯ ಅಂದ್ರೂ ಕೂಡ ದೇಹ, ಮಾಯ ಅನ್ನೋದು ಇದು ಬೇರೆಯ ಒಂದು ಪದ. ಆಯ್ದಕ್ಕಿ ಮಾರನವರ ವಚನಗಳ ಮೊದಲ 4 ಸಾಲುಗಳು ಕಾಯಕದಲ್ಲಿ ಅದನ್ನು ಬರೀಬೇಕು ಅಂತ ಇದು ನಿಮಗೇನು ಅವಶ್ಯಕತೆ ಇಲ್ಲ. ಇವೆಲ್ಲವನ್ನು ನೀವೇನು ಮಾಡಿರಿ, ಪಾಠದ ಒಂದು ಪ್ರಶ್ನೋತ್ತರಗಳನ್ನು, ಹೊಸ ಪದಗಳ ಅರ್ಥ, ಟಿಪ್ಪಣಿ, ಅದರ ಜೊತೆಗೆ ನಾ 8-10 ವಾಕ್ಯದಲ್ಲಿ ಬರೆಯುವಂಥ ಪ್ರಯತ್ನ ಮಾಡಿ. ಇಲ್ಲಾಂದರೆ ನಾನೇ ಆನ್ಸರನ್ನು ಕಳಿಸ್ತೀನಿ. ಅದರ ಜೊತೆಗೆ ಸಂದರ್ಭ ಸ್ವಾರಸ್ಯವನ್ನು ಕೂಡ ನಾನು ಹೇಳ್ತೀನಿ. ಉಳಿದದ್ದನ್ನು ನೀವು ಸ್ಪಷ್ಟವಾಗಿ ಓದಿ ಬರೀರಿ. Okay, bye students.